ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಕೆಲವು ದೊಡ್ಡ ಯೋಜನೆಗಳು ಇಂದು ಕಾರ್ಯರೂಪಕ್ಕೆ ಬರುತ್ತವೆ. ಸಮಾಜ ಸೇವೆ ಮಾಡಬೇಕು ಎಂದು ಅನಿಸಬಹುದು. ಕೆಲಸ ಸ್ಥಳದಲ್ಲಿ ಬದಲಾವಣೆಗಳಾಗುತ್ತವೆ. ವ್ಯಾಪಾರ ಅಪೇಕ್ಷಿತ ಲಾಭವನ್ನ ನೀಡುತ್ತದೆ. ವೃಷಭ ರಾಶಿ. ಉದ್ಯೋಗದಲ್ಲಿ ಹಕ್ಕುಗಳು ಹೆಚ್ಚಾಗಬಹುದು. ಷೇರು ಮಾರುಕಟ್ಟೆ ಮತ್ತು ಮ್ಯೂಚುವಲ್ ಫಂಡ್ಗಳಿಂದ ಲಾಭ ಇದೆ. ಆದಾಯ ಹೆಚ್ಚಾಗುತ್ತೆ. ಗೌರವ ಸಿಗುವ ಸಾಧ್ಯತೆ ಇದೆ. ಉತ್ತಮ ಸ್ಥಿತಿಯಲ್ಲಿ ಇರುತ್ತೀರಿ. ಮಿಥುನ ರಾಶಿ. ಪ್ರೇಮ ವ್ಯವಹಾರಗಳಲ್ಲಿ ಹೊಂದಾಣಿಕೆ ಇರುತ್ತದೆ. ಗಾಯ ಮತ್ತು ಕಾಯಿಲೆಯಿಂದ ಬಳಲುತ್ತಿರಬಹುದು. ಚಡಪಡಿಕೆ ಇರುತ್ತದೆ. ಪೂಜೆಯಲ್ಲಿ ಆಸಕ್ತಿ ಇರುತ್ತದೆ. ಸತ್ಸಂಗದ ಲಾಭವನ್ನ ಪಡೆಯುತ್ತೀರಿ. ಕರ್ಕಾಟಕ ರಾಶಿ. ಸರ್ಕಾರದ ಅಡೆತಡೆಗಳನ್ನು ನಿವಾರಿಸಿ ಲಾಭದ ಪರಿಸ್ಥಿತಿ ನಿರ್ಮಾಣವಾಗಲಿದೆ. ವ್ಯಾಪಾರ ಲಾಭದಾಯಕವಾಗಿರುತ್ತದೆ. ನೀವು ಕುಟುಂಬ ಮತ್ತು ಸ್ನೇಹಿತರಿಂದ ಬೆಂಬಲವನ್ನ ಪಡೆಯುತ್ತೀರಿ. ಸಂತೋಷದಿಂದ ಇರುವಂತಹ ದಿನ. ಸಿಂಹರಾಶಿ. ವ್ಯವಹಾರದಲ್ಲಿ ವಿಶೇಷ ವ್ಯಕ್ತಿಯೊಂದಿಗೆ ವಾಗ್ವಿವಾದ ಉಂಟಾಗಬಹುದು. ಆತ್ಮಗೌರವಕ್ಕೆ ಧಕ್ಕೆಯಾಗುವ ಸಾಧ್ಯತೆಗಳಿವೆ. ಗಾಯ, ಅಪಘಾತ ದೊಡ್ಡ ನಷ್ಟವನ್ನ ಉಂಟು ಮಾಡಬಹುದು. ಕನ್ಯಾ ರಾಶಿ. ಹಳೆಯ ರೋಗವು ಮರುಕಳಿಸಬಹುದು. ಮಾತಿನಲ್ಲಿ ಹಗುರವಾದ ಪದಗಳನ್ನು ಬಳಸುವುದನ್ನು ತಪ್ಪಿಸಿ. ನೂಕು ನುಗ್ಗಲು ಇರುತ್ತದೆ. ನಕಾರಾತ್ಮಕತೆ ಮೇಲುಗೈ ಸಾಧಿಸುತ್ತದೆ. ಬೆಲೆ ಬಾಳುವ ವಸ್ತುಗಳನ್ನ ಸುರಕ್ಷಿತವಾಗಿಟ್ಟುಕೊಳ್ಳಿ. ತುಲಾರಾಶಿ. ಅದೃಷ್ಟ ನಮ್ಮ ಕಡೆಗೆ ಇದೆ. ಪ್ರಯಾಣ ಲಾಭದಾಯಕವಾಗಿರುತ್ತದೆ. ಸರ್ಕಾರದ ಬೆಂಬಲ ಸಿಗಲಿದೆ. ಸರ್ಕಾರಿ ಕೆಲಸದಲ್ಲಿ ಅನುಕೂಲವಾಗುತ್ತದೆ. ನಿಮ್ಮ ಸಂಗಾತಿಯಿಂದ ನೀವು ಬೆಂಬಲವನ್ನು ಪಡೆದುಕೊಳ್ಳುತ್ತೀರಿ. ವೃಶ್ಚಿಕ ರಾಶಿ. ಮನೆಯಲ್ಲಿ ಸಂತೋಷ ಮತ್ತು ಶಾಂತಿ ಇರುತ್ತದೆ. ವ್ಯಾಪಾರ ಒಪ್ಪಂದಗಳು ಇರಬಹುದು. ಲಾಭದ ಅವಕಾಶಗಳಿರುತ್ತವೆ. ಪಾಲುದಾರರಿಂದ ಬೆಂಬಲ ಸಿಗುತ್ತದೆ. ತೊಂದರೆಗೆ ಸಿಲುಕಲು ಹೋಗಬೇಡಿ. ಧನುರಾಶಿ. ಐಷಾರಾಮಿ ವಸ್ತುಗಳ ಮೇಲೆ ಖರ್ಚು ಇರುತ್ತದೆ. ಉದ್ಯೋಗದಲ್ಲಿ ನಿಮ್ಮ ಕೆಲಸವನ್ನು ಪ್ರಶಂಸಿಸಲಾಗುತ್ತದೆ. ಅಧೀನ ಅಧಿಕಾರಿಗಳಿಂದ ಬೆಂಬಲ ಸಿಗುತ್ತದೆ. ಶಾಶ್ವತ ಆಸ್ತಿ ಕೆಲಸಗಳು ದೊಡ್ಡ ಪ್ರಯೋಜನಗಳನ್ನು ನೀಡಬಹುದು. ಮಕರ ರಾಶಿ. ನಿಮ್ಮ ಅದೃಷ್ಟವನ್ನು ಸುಧಾರಿಸುವ ಪ್ರಯತ್ನಗಳು ಯಶಸ್ಸು ಕಾಣುತ್ತವೆ. ದೈಹಿಕ ನೋವು ಸಾಧ್ಯ. ಗೊಂದಲ ಉಂಟಾಗಬಹುದು. ವಿವೇಚನೆಯಿಂದ ವರ್ತಿಸಿ. ಕುಂಭರಾಶಿ. ಪಾರ್ಟಿ ಮತ್ತು ಪಿಕ್ನಿಕ್ ಕಾರ್ಯಕ್ರಮಗಳು ಇರುತ್ತವೆ. ಸಂತೋಷದಿಂದ ಸಮಯ ಇರುತ್ತದೆ. ನಿಮ್ಮ ನೆಚ್ಚಿನ ಭಕ್ಷ್ಯಗಳ ಲಾಭವನ್ನ ನೀವು ಪಡೆಯುತ್ತೀರಿ. ಸೃಜನಶೀಲ ಕೆಲಸ ಯಶಸ್ಸು ಕಾಣುತ್ತದೆ. ಕೊನೆಯದಾಗಿ ಮೀನರಾಶಿ. ವ್ಯಾಪಾರವು ಅಪೇಕ್ಷಿತ ಲಾಭವನ್ನ ನೀಡುತ್ತದೆ. ಉದ್ಯೋಗದಲ್ಲಿ ಪ್ರಭಾವ ಹೆಚ್ಚಾಗಬಹುದು. ಯಾರೊಂದಿಗಾದ್ರೂ ಜಗಳ ಇರಬಹುದು. ಸಂದೇಹದಿಂದಾಗಿ ಅಡೆತಡೆಗಳು ಉಂಟಾಗಬಹುದು. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.